ಎಲ್ಲರಿಗೂ ವಂದನೆಗಳು. ನಾವು ಇಲ್ಲಿ ಹುಬ್ಬಳ್ಳಿಗೆ ಬಂದಂತ ಕಾರಣ ಡಿ ಎಂ ಆರ್ ಆಫೀಸ್ಗೆ ನಮ್ಮ ದಾಂಡೇಲಿಯಲ್ಲಿ ಸ್ಥಗಿತಗೊಂಡಿರುವ ರೈಲು ಪುನಃ ಪುನರ್ ಚಾಲನೆಗಾಗಿ ಪುನರಾರಂಭಿಸಕ್ಕಾಗಿ ಒಂದು ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಈಗ ಪ್ರವಾಸೋದ್ಯಮ ಇಲಾಖೆ ದಾಂಡೇಲಿಯಲ್ಲಿ ಅತಿ ಉನ್ನತ ಮಟ್ಟದಲ್ಲಿ ಏರ್ತಾ ಇದೆ. ಕಾರಣ ಪ್ರವಾಸಿಗರಿಗೆ ಅನಾನುಕೂಲತೆ ಆಗಬಾರದು ಅನ್ನೋ ಉದ್ದೇಶದಿಂದ ಬಂದ್ ಆಗಿರುವಂತ ರೈಲನ್ನು ಸ್ಟಾರ್ಟ್ ಮಾಡಲಿಕ್ಕೆ ಮಾನ್ಯ ಡಿ ಎಂ ಆರ್ ಸಾಹೇಬ್ರ ಹತ್ರ ನಾವು ಮನವಿ ಮಾಡಿದ್ದೇವೆ. ಅದಕ್ಕೆ ಅವರು ಸ್ಪಂದಿಸಿದ್ದಾರೆ. ಆದಷ್ಟು ಬೇಗ ಇದು ಅನು- ಆ, ಅನುಕೂಲ ಮಾಡಿಕೊಂಡು ಬೇಗ ಆದಷ್ಟು ಬೇಗ ಅದಕ್ಕೆ ಕಾರ್ಯರೂಪ ತರಬೇಕಾಗಿ ನಮ್ಮಲ್ಲಿ ವಿನಯ ಮನವಿ ಪತ್ರವನ್ನು ನೀಡಿದ್ದೇವೆ. ಅದಕ್ಕೆ ಎಲ್ಲ ನಮ್ಮ ದಾಂಡೇಲಿ ನಾಗರಿಕರಿಂದ ಯಾ- ಒಂದು ಕೃತಜ್ಞತೆಗಳನ್ನು ಡಿ ಎಂ ಆರ್ ಸಾಹೇಬರಿಗೆ ಅರ್ಪ- ಅರ್ಪಿಸುತ್ತೇವೆ. ಆದಷ್ಟು ಬೇಗ ಇದನ್ನ ಜಾಗೃತೀಕರಣವಾಗಿ ಒಂದು ಆದಷ್ಟು ಬೇಗ ಸ್ಟಾರ್ಟ್ ಮಾಡಬೇಕಾಗಿ ಮನವಿ ಮಾಡಿಕೊಳ್ತೇನೆ.
ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯ ದಾಂಡೇಲಿ ಆ, ನಿಲ್ದಾಣಕ್ಕೆ ಕೊರೋನಾ ಮತ್ತು ಟ್ರೈನ್ ಬರ್ತಾ ಇತ್ತು. ಕೊರೋನಾ ಸಂದರ್ಭದಲ್ಲಿ ಬಂದಾಗಿರ್ತಕ್ಕಂಥ ಟ್ರೈನು, ಪ್ಯಾಸೆಂಜರ್ ಟ್ರೈನು ಅದು ಮತ್ತೆ ಸ್ಟಾರ್ಟ್ ಆಗಿಲ್ಲ. ಆ, ವಿಪರ್ಯಾಸ ಅನ್ನೋ ರೀತಿ ಒಳಗೆ ನಾಲ್ಕೈದು ಸಾರಿ ಅದು ನಾಲ್ಕೈದು ವರ್ಷ ಹೋದ್ರೂ ಕೂಡ ಸ್ಟಾರ್ಟ್ ಆಗಿಲ್ಲ. ಆ, ದಾಂಡೇಲಿಯ ಒಂದು ಸಮಸ್ತ ಜನ, ವಿವಿಧ ಸಂಘಟನೆಗಳು ಸಾಕಷ್ಟು ಹೋರಾಟವನ್ನ ಮಾಡಿದ್ವು. ಅದ್ರ ಬಗ್ಗೆ ವಿವಿಧ ಸಂಘಟನೆಗಳು ಆ, ಸ್ಥಳೀಯವಾಗಿ ಹಾಗೂ ಮತ್ತು ಇಲ್ಲಿ ಹುಬ್ಬಳ್ಳಿಗೆ ಬಂದೂ ಕೂಡ ಮನವಿಯನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಇವತ್ತಿನವರೆಗೂ ಕೂಡ ಅದು ಸ್ಟಾರ್ಟ್ ಆಗಿಲ್ಲ. ನಾವು ಇವತ್ತಿನ ದಿವಸ ಸಾಹೇಬ್ರು ಬಂದಾರ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡು, ಅಯ್ಯೋ ಅವ್ರ ಹತ್ರ ಸಾಹೇಬ್ರ ಹತ್ರ ನಾವು ಮನವಿ ಮಾಡ್ಲಿಕ್ಕೆ ಆ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ನಾವು ಆ, ಉತ್ತರ ಕನ್ನಡ ಜಿಲ್ಲೆಯ ವತಿಯಿಂದ ಬಂದು ಇವತ್ತಿನ ದಿವಸ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ನಮ್ದು.
ಈಗ ನೀವು ಡಿ ಆರ್ ಎಮ್ಗೆ ಮನವಿ ಪತ್ರ ಸಲ್ಲಿಸಿದ್ರಲ್ಲ, ಇದಕ್ಕೇನಂತ ಉತ್ತರ ಸಿಕ್ಕಿದೆ ನಿಮಗೆ?
ಡಿ ಆರ್ ಎಂ ಸಾಹೇಬರು ಹೇಳಿದ್ರು, ಆದಷ್ಟು ನಾನು ತಯಾರಿಯಲ್ಲಿ ಇದ್ದೀನಿ, ಟ್ರೈನ್ ಆದಷ್ಟು ಬೇಗ ಚಾಲು ಮಾಡ್ಬೇಕು ಹೇಳಿದ್ದಾರೆ, ಆಶ್ವಾಸನೆ ನೀಡಿದ್ದಾರೆ. ಬಟ್ ಆಶ್ವಾಸನೆ ಹಾಗೆ ಇರಬಾರ್ದು, ಕೆಲಸಕ್ಕೆ ಅವ್ರು ಮಾಡಬೇಕು ಅಂತೇಳಿ ನಾವು ಅವ್ರ ಹತ್ರ ಮನವಿ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಇದು ಹೋರಾಟದ ಎರಡನೇ ಹಂತ ಇದು. ನಾವು ಒಂದನೇ ಹಂತ ದಾಂಡೇಲಿಯಲ್ಲಿ ಮಾಡಿದ್ವಿ, ಈಗ ಎರಡನೇ ಹಂತ, ಈಗ ಮೂರನೇ ಹಂತ ಈಗ ನಾವು ಉಗ್ರವಾಗಿ ಹೋರಾಟ ಮಾಡುವಂತ ಒಂದು ವಿಚಾರಣೆ ಮಾಡಿದ್ವಿ. ಆ ವಿಚಾರಣೆಗೆ ನಮ್ಮ ಮಾನ್ಯ ರೈಲ್ವೆ ಇಲಾಖೆಯವರು ಅವಕಾಶ ಮಾಡಿಕೊಡಬಾರ್ದು, ಆದಷ್ಟು ಬೇಗ ನಮ್ಮ ರೈಲ್ವೆಯನ್ನು ಚಾಲು ಮಾಡಿಕೊಡ್ಬೇಕು ಅಂತ ನಾನು ವಿನಂತಿಸ್ಕೊಂಡಿದ್ದೀನಿ. ಅವ್ರ ಹತ್ರ.